ಯಾಕೆ ನಿಲ್ಸಿದ? ಬರ್ಲಿ, ನಾನು ಬರ್ಲಿ.
ನಿಮ್ಮ ಯಾವುದೇ ರೀತಿಯ ಸಭೆ ಸಮಾರಂಭಗಳು ಅಂದರೆ ಮದುವೆ ಇರ್ಬೋದು, ನೇಮಿಂಗ್ ಸೆರೆಮನಿ ಇರ್ಬೋದು, ಕಾರ್ಪೊರೇಟ್ ಇವೆಂಟ್ಸ್ಗಳಿರ್ಬೋದು, ಪ್ರೀ ವೆಡ್ಡಿಂಗ್, ಪೋಸ್ಟ್ ವೆಡ್ಡಿಂಗ್, ಯಾವುದೇ ರೀತಿಯ ನಿಮ್ಮ ಶುಭ ಸಂದರ್ಭದ ಶುಭ ಗಳಿಗೆಯನ್ನು ನಾವು ಸಾಕ್ಷೀಕರಿಸುತ್ತೇವೆ. So
Surya.
Surya digital studio Gonikoppal. ನಾನಿವತ್ತು ನಿಮಗೆ ಒಂದು ಸ್ಟುಡಿಯೋದ ಪರಿಚಯ ಮಾಡ್ಕೊಳ್ಳೋಕ್ಕೆ ಬಂದಿದ್ದೀನಿ ಒಂದು ಹೊಸ ವಿಡಿಯೋದ ಮೂಲಕ. ಹಾಯ್, ಹಲೋ, ನಮಸ್ಕಾರ. ಸಮಸ್ತ BHEEMS DREAM YouTube channel ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ನಾನು Bheemaiah Bachamada, Surya digital studio Gonikoppal. ಸುಮಾರು ನನ್ನ ಜೊತೆ ಸುಮಾರು ಒಂದು ಐದು ವರ್ಷಗಳ ಒಂದು ಬಾಂಡಿಂಗ್ ಆ ಸ್ಟುಡಿಯೋದ ಜೊತೆ ಇದೆ. ಸೊ ಅದರ ಅದೇ ಒಂದು ರೀಸನ್ ಇಟ್ಕೊಂಡೆ ನಾನು ಈ ಒಂದು ವಿಡಿಯೋನ ಮಾಡಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡೆ ನಾನು ಇಲ್ಲಿ ಆಲ್ರೆಡಿ ನಾನು ಸ್ಟುಡಿಯೋ ಒಳಗಡೆ ಇದ್ದೀನಿ. ಸೊ ನಿಮಗೆ ಆ ಸ್ಟುಡಿಯೋದ ಒಂದು ಸಣ್ಣ ಪರಿಚಯವನ್ನು ಮಾಡಿಸ್ಕೊಡ್ತೀನಿ. ಅವರು ಯಾವ್ಯಾವುದೇ ಸರ್ವಿಸ್ಗಳಿದ್ದಾವೆ, ಫ್ರೇಮ್ ವರ್ಕ್ ತುಂಬ ಅದ್ಭುತವಾಗಿ ಫ್ರೇಮ್ ವರ್ಕ್ ಮಾಡಿಕೊಡ್ತಾರೆ. ನಿಮ್ಮ ವೈಟ್ ಆ್ಯಂಡ್ ಬ್ಲ್ಯಾಕ್ ಫೋಟೋ ಇದ್ರೂ ಸಹ ಅದನ್ನು ಕಲರ್ ಮಾಡಿ ಅದಕ್ಕೊಂದು ತುಂಬ ಅಚ್ಚುಕಟ್ಟಾದಂಥ ಚೌಕಟ್ಟು ಹಾಕ್ಕೊಡ್ತಾರೆ. ಯಾವುದೇ ರೀತಿಯ ಶುಭ ಸಂದರ್ಭದ ನಿಮ್ಮ ಆ ಒಂದು ಶುಭ ಗಳಿಗೆಯನ್ನು ಅವರು ಸಾಕ್ಷೀಕರಿಸ್ತಾರೆ. ನಿಮ್ಮ ಒಂದು ಏನು ಹೇಳೋದು, ಒಂದು ರೀಸನೇಬಲ್ ಪ್ರೈಸ್ ರೇಂಜಲ್ಲಿ ತುಂಬ ಪ್ರೀತಿಯಿಂದ ಅವ್ರ ಸರ್ವಿಸ್ ನಿಜವಾಗ್ಲೂ ಅದ್ಭುತವಾದಂಥ ಒಂದು ಸರ್ವಿಸ್. ನಾನೇ ಅವರ ಒಂದು ಸ್ಟುಡಿಯೋದಲ್ಲಿ ಸುಮಾರು ಐದರಿಂದ ಆರು ವೀಡಿಯೋಗಳನ್ನ ಎಡಿಟ್ ಮಾಡಿಸಿದ್ದೀನಿ, ಬೇರೆ ಬೇರೆ ರೀತಿಯ ಫೋಟೋಗಳನ್ನ ತೆಗೆಸ್ಕೊಂಡಿದ್ದೀನಿ. ಸೊ ಪ್ರತಿದಿನ ಹೋದಾಗಲೂ ಕೂಡ ಅದೇ ನಗುಮುಖದ ಸ್ವಾಗತ. ಅವರು ಮೇಯ್ನಾಗಿ ರವಿ ಅಣ್ಣ ಅಂತ ಅವರು ಆ ಒಂದು ಸ್ಟುಡಿಯೋದ ಮಾಲೀಕರು ನಗುಮುಖದ ಸ್ವಾಗತ ಕೊಡ್ತಾರೆ. ಆ ಸರ್ವಿಸ್ ಇದೆಯಲ್ಲ, ಆ ಸ ಇದು ಆ್ಯಕ್ಚುಲಿ ಸ್ಟುಡಿಯೋ ಅನ್ನೋದು ಒಂದು ಫೋಟೋಗ್ರಫಿ ಅನ್ನೋದು ವಿಡಿಯೋಗ್ರಫಿ ಅದೊಂದು ಸರ್ವಿಸ್ ಸೆಕ್ಟರ್. ಸೊ ಅದರಲ್ಲಿ ಕಸ್ಟಮರೇ ದೇವರು. ಬಹುಶಃ ಅವರು ಕಸ್ಟಮರ್ is god ಅನ್ನೋ ಕಾನ್ಸೆಪ್ಟ್ ಇಟ್ಕೊಂಡೇ ಈ ಒಂದು ವರ್ಕ್ ಮಾಡಿದ್ದಾರೆ. ಸುಮಾರು ಇಪ್ಪತ್ನಾಲ್ಕು ವರ್ಷಗಳ ದೀರ್ಘಾವಧಿಯ ಒಂದು ಅನುಭವ ಇಟ್ಕೊಂಡು ಗೋಣಿಕೊಪ್ಪದಲ್ಲಿ ಸುಮಾರು ಹತ್ತು ವರ್ಷದಿಂದ ತಮ್ಮದೇ ಆದಂಥ ಒಂದು ಸ್ವಂತ ಸ್ಟುಡಿಯೋದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಸೊ ತಡೆಯೋಕ್ಕೆ ಅವ್ರನ್ನೇ ನೇರವಾಗಿ ನಾನು ಮಾತನಾಡಿಸಿ ಆ ಒಂದು ಎಲ್ಲ ರೀತಿಯ ಒಂದು ಏನು ಹೇಳೋದು, ಅವರ ಅನುಭವ ಇರ್ಬೋದು, ಅವ್ರು ಕೊಡುವಂಥ ಸರ್ವಿಸ್ ಇರ್ಬೋದು, ಎಲ್ಲರ ಬಗ್ಗೆ ನಿಮಗೆ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. So welcome to Surya digital studio Gonikoppal. ಬನ್ನಿ ಅವ್ರನ್ನೇ ಮಾತನಾಡಿಸೋ. ಆತ್ಮೀಯ ವೀಕ್ಷಕರೇ, ಗೋಣಿಕೊಪ್ಪದ ಮುಖ್ಯ ರಸ್ತೆಯಲ್ಲಿರ್ತಕ್ಕಂಥ SOORYA DIGITAL STUDIO ನಾನೀಗ ಬಂದಿದ್ದೇನೆ. ಸೊ ಅವ್ರನ್ನೇ ಖುದ್ದಾಗಿ ಮಾತನಾಡಿಸುವ, ಅವ್ರ ಜೊತೆ ಮಾತನಾಡಿ ಅವರ ಅನುಭವಗಳನ್ನ ನಮ್ಮ ಜೊತೆ ಹಂಚ್ಕೋತಾರೆ. ಸೊ ಬನ್ನಿ, welcome to Surya digital studio Gonikoppal. Ravanna ನಮಸ್ಕಾರ.
ನಮಸ್ಕಾರ.
ಚಾಯ್ತುಳಿರ
ವಾಯ್ಸ್ ಇಲ್ಲ ವಿಶೇಷ?
ನಿಂಗಡದ ವಿಶೇಷ, ನಿಂಗಡ ಬಗ್ಗೆ ಬಂದು ನಿಂಗಡ ಅವ್ರ ಎಕ್ಸ್ಪೀರಿಯನ್ಸನ್ನ ನಂಗಡ ಜೊತೆ ಶೇರ್ ಮಾಡಿ.
ಹಾಂ, ಓಕೆ. ಹಾಂ, ಓಕೆ
ನಾಲ್ಕು ನಿಂಗಡ ಸ್ಟುಡಿಯೋದ್ರ ಕೂಡ ಆಲ್ಮೋಸ್ಟ್ ಅವರು ಫೋರ್ ಫೈವ್ ಇಯರ್ಸ್ ಅವ್ರು ಇದುಂಡು ಎಂತ ಅವ್ರ ಸಂಬಂಧ ಉಂಡು.
ಓಕೆ. ಹಾಂ, ಸಂಬಂಧ. ಓಕೆ ಓಕೆ
ಸೊ ನಿಂಗಡ ವರ್ಕೆಲ್ಲ ನಾಲ್ಕು ಖುಷಿ ಆಚಿ. ಸೊ ಹಂಗೋಸ್ಕರ ಅವರು ವೀಡಿಯೋ ಮಾಡೋಣ ನಾನೇನು ಬಂದೆ, ಇದನ್ನು ಪ್ಲ್ಯಾನ್ಗೆ ನಂದಿಲ್ಲ ನಾರ್ಮಲ್.
ಓಕೆ ಓಕೆ ಓಕೆ.
ಅಣ್ಣ ನಿಂಗಡ ಈಗ ಟೋಟಲ್ ಎಕ್ಸ್ಪೀರಿಯನ್ಸ್ ಹೆಚ್ಚಕ್ಕಲ್ಲ ನಿಂಗಡ?
ஒரு twenty five years.
ಓ twenty five years photography field, photography video ಎಲ್ಲ.
ಹಾಂ, ಫೈವ್ ಎಲ್ಲ ಮಾಡು.
ಓಕೆ ಓಕೆ. ಈ ಸ್ಟುಡಿಯೋ ಓಪನ್ ಐತೆ ಹೆಚ್ಚು ಟೈಮ್ ಆಚೆ?
ಇದು ನಂಗೆ ಇಲ್ಲಿ ಮಾಡಿತ್ತು ರಟ್ಟು ಕಾಲಾಚ್.
ಓಕೆ ಓಕೆ ಓಕೆ. ಹಾಂ ಅಣ್ಣ ಚೆನ್ನ ಜೋರು ತಗೊಂಡ ಒಟ್ಟು ಕಾಲ ಆಚೆ.
ಹಾಂ, ಇಲ್ಲಿ ಮಾಡಿತ್ತು ಎಟ್ಟು ಕಾಲಾಚ್, ಎಟ್ಟು ಕಾಲಾಚ್.
ಅದಕ್ಕೆ ಮುಂಜಾನೆ ಎಲ್ಲಿ ವರ್ಕ್ ಮಾಡಿದ್ದೀರಾ ಎಂತ ಕತೆ?
ಮೌಂಟ್ ಇವಲು ಕಾರಿಂಜ ಸ್ಟುಡಿಯೋ ಉಂಟು, ಅಲ್ಲಿ ಕೆಲಸ ಮಾಡಿ ನಿಮಗೆ.
ಹಾಂ ಹಾಂ ಹಾಂ. ಓಕೆ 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 ಓಕೆ. ಹಾಂ, so total twenty five years experience.
twenty five Years. ಹಾಂ,
Super super. Actually ನಿಂಗಡ service ಎಲ್ಲ ನೇರ ಆಯ್ತು, ತುಂಬ ಚೆನ್ನಾಗಿ ಉಂಡು.
ಓಕೆ
ಎಂತಣ್ಣ ಈಗ ಈಗ ನಾನಿಲ್ಲಿ ಬಂತು ನಾರ್ಮಲ್ ತಕ್ಕ ಬರಂತಿಂಗ್ಯೋ ನಿಂಗಡ ಬಿಹೇವಿಯರ್ ಅದೇ ಸ್ಟೈಲ್ ಉಂಟು. ಸೊ ಅದೆಲ್ಲ ನಾಲ್ಕು ನೇರ ಆಯ್ತು, ಖುಷಿ ಆಯ್ತು ಈ ವಿಡಿಯೋ ಮಾಡಿ.
ಓಕೆ ಓಕೆ
ಸೊ ಫೋರ್ ಫೈವ್ ಇಯರ್ಸಿಂದ ಎಂತ ನಾನು ನೋಟೇನು ಬಂದನುಳ್ಳ ಅವ್ರು ಆರೇಳು ವೀಡಿಯೋ ನಾನು ಇಲ್ಲಿ ಎಡಿಟ್ ಮಾಡಿಸಿಟ್ಟು ಅವ್ರ ಅಚ್ಚ ಫೋಟೋಸ್ ಅದು ಇದು ಎಲ್ಲ ಆಯ್ತು.
ಓಕೆ. ಹಾಕು. ಹಾಂ,
ಸೊ ಟೋಟಲ್ ಈಗ twenty five years experience. So business ಎಲ್ಲ ಏನ ನಡೆದಂಡೆ ಚಾಯ್ತು ನಡೆದಂಡಲ್ಲ.
ಪರ್ಲೆ ಪರ್ಲೆ ಚಾಯ್ತಂದ.
ಹಾಂ ಹಾಂ ಹಾಂ. ಈಗ ಈಗ ನಿಂಗಡ ಸರ್ವಿಸ್ ಏದೇ ಥರ ಇದು ಮಾಡಿರಿ ನಿಂಗೆ?
ನಂಗೆ ವಿಡಿಯೋ ಎಡಿಟಿಂಗ್ ಮಾಡುವ, ವಿಡಿಯೋ ಶೂಟಿಂಗ್ ಮಾಡುವ, ಮಂಗಲತ್ರ ಔಟ್ಡೋರ್, ಇನ್ನು ಪ್ರೀ ವೆಡ್ಡಿಂಗ್, post wedding, ಇನ್ನು ಅದು ಮಾಡುವ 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 ನೇಮಿಂಗ್ ಎಲ್ಲ ಎಂಗೇಜ್ಮೆಂಟಾ.
ಹಾಂ ಹಾಂ ಹಾಂ. ಓಕೆ. ಹಾಂ, ಪ್ರೀ ವೆಡ್ಡಿಂಗ್, ಹಾಂ, post wedding, corporate function. Okay okay. Total naming ceremony ಅದು ಇದು ಎಲ್ಲ ಎಲ್ಲ. ಹಾಂ ಹಾಂ ಹಾಂ.
ಹಾಂ, ಏನು
ಓಕೆ ಓಕೆ, ಎಂಗೇಜ್ಮೆಂಟ್ ಎಲ್ಲ. ಹ್ಞೂ ಹ್ಞೂ ಹ್ಞೂ. ಅದು ಬಿಟ್ಟು ನಂಗೆ ಬೇರೆ ಸರ್ವಿಸ್ ಆಲ್ಬಮ್ಸ್, ಫ್ರೇಮ್ ವರ್ಕ್ ಅದೆಲ್ಲ ನಾನು ಹಾಂ, ಅದು ಚೆನ್ನಾಗಿ ಅಂದನೇ ಕಾಟುವಿರಾ?
ಅದು ಮಾಡುವ. ಬಚ್ಚಿಂಗೆ ನಂಗೆ ಇಲ್ಲಿ ಮಾಡೋಲ್ಲ, ಹೊರಮಿಂದ ಮಾಡಿ ಚಿಕ್ಕಿತ್ತು
ಹಾಂ ಹಾಂ, ಬಟ್ ಅದೇ ಸರ್ವಿಸ್ ತಪ್ಪಿರ.
ಸರ್ವಿಸ್ ಫ್ರೇಮ್ಸ್
ಹಾಂ ಹಾಂ ಹಾಂ. ಸೊ ಆಲ್ಬಮ್ಸ್ ಎಲ್ಲ ಚೆನ್ನಾಗಿ ಅಂದನೇ ಕಾಟೋಗೈವ ಆಲ್ಬಮ್ಸ್, ಕ್ಯಾಮ್ರಾ ಅದು ಇದು ನಿಂಡೆ. ವೀಕ್ಷಕರು, ಯಾವುದೇ ರೀತಿಯ ಶುಭ ಸಂದರ್ಭಗಳಿರಲಿ, ಮದುವೆ, ಅದು ಮದುವೆ, naming ceremony, corporate event, pre wedding, post wedding, ಎಲ್ಲ ರೀತಿಯ ಅದ್ಭುತ ಕ್ಷಣಗಳ ಕ್ಷಣಗಳಿಗೆ, ಅದ್ಭುತ ಸಂತಸದ ಗಳಿಗೆಗೆ ಏನು ಇವರು ಸಾಕ್ಷಿ ಆಗ್ತಾರೆ. So nice. So ಇದೆಲ್ಲ ಬೇರೆ ಬೇರೆ ಆಲ್ಬಮ್, ಇದೆಲ್ಲ ಬೇರೆ ಬೇರೆ ಆಲ್ಬಮ್ ಸ್ಟೈಲ್ ಅಣ್ಣ?
ಹಾಕು ಹಾಕು ಹಾಕು.
ಹಾಂ ಹಾಂ ಹಾಂ. ಬೇರೆ ಬೇರೆ ಆಲ್ಬಮ್ ಸ್ಟೈಲ್ಗಳು ಇವರು ಕೊಡೋ ಸರ್ವಿಸ್.
ಸೂಪರ್. ಅಂಚೆ ಬೇರೆ ಬೇರೆ ಫ್ರೇಮ್, ಬೇರೆ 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 ಸ್ಟೈಲಲ್ಲ?
ಹಾಕು ಹಾಕು.
ಹಾಂ ಹಾಂ, ಬೇರೆ ಬೇರೆ ಆಲ್ಬಮ್ ಮತ್ತು ಫ್ರೇಮ್ದು ಸರ್ವಿಸ್ ಕೂಡ ಕೊಡ್ತಾರೆ. ಫ್ರೇಮ್ ಕಾಟಣ, ಫ್ರೇಮ್ ವರ್ಕ್ ಹಿಂಗಡೆ. ಹಾಂ, ಫ್ರೇಮ್ ವರ್ಕ್ ರೇವಣ್ಣ, ಇದು ಅಂದರೆ ಬೇರೆ ಬೇರೆ ಸ್ಟೈಲಲ್ಲ ಇದು? ಹಾಂ ಹಾಂ ಹಾಂ, ಈ ಥರ ಬೇರೆ ಬೇರೆ ಡಿಸೈನ್ಸ್.
ಹೌದೌದು, ಬೇರೆ ಬೇರೆ ಡಿಸೈನ್
ಅಂದರೆ ಫೋಟೋ ತಂದು ಕೊಟ್ಟರು ಅದನ್ನು ಮಾಡಿ ಕೊಡ್ತೀರಲ್ಲ?
ಮಾಡಿ ಕೊಡ್ತೇವೆ. ಅದು ಕೊಲೇಜ್ ಮಾಡ್ತೇವೆ,
ಹಾಂ, ಮತ್ತು ಇಲ್ಲೇ ಶೂಟ್ ಮಾಡಿನೂ ಮಾಡಿಕೊಡ್ತೀರಾ?
ಮಾಡಿಕೊಡ್ತೀವಿ.
ಹಾಂ ಹಾಂ ಹಾಂ, ಓಕೆ ಓಕೆ ಓಕೆ. ಹಾಂ, ಈ ಥರ ಬೇರೆ ಬೇರೆ ರೀತಿಯ ಫ್ರೇಮ್ ವರ್ಕ್ ಕೂಡ ಸಹ ಇವರೇ ಮಾಡಿಕೊಡ್ ಮಾಡಿಕೊಡ್ತಾರೆ. ಫೋಟೋ ತಂದು ಕೊಟ್ಟರು ಅದನ್ನು ತುಂಬ ಕಲರ್ಫುಲ್ಲಾಗಿ ಮಾಡಿ, ಈಗ ವೈಟ್ ಆ್ಯಂಡ್ ಬ್ಲ್ಯಾಕ್ ಫೋಟೋ ತಂದು ಕೊಟ್ಟರೆ ಅದನ್ನು ಕಲರ್ ಮಾಡಿ ಕಲರ್ ಮಾಡ್ಬೋದಾ?
ಕಲರ್ ಮಾಡ್ಬೋದು, ಕಲರ್ ಮಾಡ್ಬೋದು ಮಾಡ್ಬೋದು ಮಾಡ್ಬೋದು.
ಹಾಂ, ಬಟ್ ಸ್ವಲ್ಪ ಟೈಮ್ ತೊಗೋತೀರಾ?
ಹಾಂ, ಟೈಮ್ ತಗೊಳ್ತೆ, ಅದು ಸ್ವಲ್ಪ ಕಾಸ್ಟ್ಲಿ ಆಗ್ತದೆ colour, black and ವೈಟ್ನ colour ಮಾಡಲಿಕ್ಕೆ.
ಹಾಂ ಹಾಂ ಹಾಂ, okay okay ಓಕೆ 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 ಹಾಂ, ಸೊ ಇದು ಟೋಟಲ್ ನಿಮ್ಮದು ಸ್ಟುಡಿಯೋ ಸೆಟಪ್.
ಹೌದು ಹೌದು ಹೌದು.
ಹಾಂ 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 ಹಾಂ, ಆ ಥರ. So editing work?
Editing work ಮಾಡ್ತೀವಿ.
Okay okay okay. ಹಾಂ, ಎಡಿಟಿಂಗ್ ಏರಿಯಾ ಸ್ವಲ್ಪ ತೋರಿಸ್ಬಿಡಿ ಹಾಗೆ. ಹಾಂ, ಎಡಿಟಿಂಗ್ ವರ್ಕ್ ಇಲ್ಲಿ ನಡೆಸ್ಕೊಡ್ತೀರಾ?
ಹೌದು,
Edit even short movie editing ಮಾಡಿಕೊಡ್ತೀರಾ?
ಮಾಡ್ತೀವಿ ಮಾಡ್ತೀವಿ.
ಓಕೆ ಓಕೆ, ಹಾಂ ಹಾಂ ಹಾಂ, okay okay, fine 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 fine. ಹ್ಞೂ, ಬೇರೆ ಬೇರೆ ಸಿಸ್ಟಮ್ಸ್ ಎಲ್ಲ ಏನಣ್ಣ?
ನಾವು ಎಡ್ಯೂಸ್ ಇದರಲ್ಲಿ ಎಡ್ಯೂಸ್ ಎಡ್ಯೂಸ್ ಅಂತ ಒಂದು ಸಾಫ್ಟ್ವೇರ್ ಇದೆ, ಅದರಲ್ಲಿ ವಿಡಿಯೋ ಎಡಿಟಿಂಗ್ ಮಾಡೋದು.
ಹಾಂ, ಓಕೆ ಓಕೆ ಓಕೆ, ಹಾಂ ಹಾಂ, ಮಾಮೂಲಿ.
ಮತ್ತು ಫೋಟೋಶಾಪ್ ಮಾಮೂಲಿ ಫೋಟೋಶಾಪ್ ಮಾಡ್ತೀವಿ.
ಹಾಂ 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 ಹಾಂ, ಆ ಥರ.
ಹಾಂ ಹಾಂ
ಹ್ಞೂ, ಇಲ್ಲ, ನಿಜವಾಗ್ಲೂ ನಿಮ್ಮ ಸರ್ವಿಸ್ ನಿಜವಾಗ್ಲೂ ತುಂಬ ಖುಷಿ ಆಯಿತು.
ಹಾಂ,
ಅದರಿಂದ ಒಂದು ವೀಡಿಯೋ ಮಾಡುವ ಅಂತ ಇದು ಮಾಡಿದ್ದು.
ಓಕೆ ಓಕೆ, ಹಾಂ ಸರಿ ಸರಿ.
ಮತ್ತು ಇಲ್ಲಿ ಅದು ಬಿಟ್ಟರೆ ಜೆರಾಕ್ಸ್ ಸರ್ವಿಸ್, ಜೆರಾಕ್ಸ್ ಇದೆಯಾ?
ಜೆರಾಕ್ಸ್ ಇದೆ, ಜೆರಾಕ್ಸ್ ಇದೆ, ಜೆರಾಕ್ಸ್ ಇದೆ.
ಹಾಂ ಹಾಂ ಹಾಂ, ಟೋಟಲಿ ಒಂದಷ್ಟು ಸರ್ವಿಸ್ಗಳು ನಿಮ್ಮ ಕಡೆಯಿಂದ ಸಿಗುತ್ತೆ.
ಓಕೆ.
ಎಸ್ ವೀಕ್ಷಕರೇ, ಇಲ್ಲೂ ನೋಡಿ, ಬೇರೆ ಬೇರೆ ಅವರೇ ಖುದ್ದಾಗಿ ಫೋಟೋಗ್ರಫಿ ಮಾಡಿದಂಥದ್ದು. ಹ್ಞೂ, ಹಬ್ಬಗಳಿಗೂ ಸಹ ಸಾಕ್ಷಿ ಸಾಕ್ಷೀಕರಿಸಿದ್ದಾರೆ. ಒಂದಷ್ಟು ಹಬ್ಬಗಳು, ಬೇರೆ ಬೇರೆ ಇವೆಂಟ್ಗಳು. ಟೋಟಲ್ ಇದು ಸ್ಟುಡಿಯೋ ಸೆಟಪ್, ಸ್ಟುಡಿಯೋ ಸೆಟಪ್ ಈ ಥರ ಇದೆ. ರೇವಣ್ಣ, ನಿಮ್ಮದು ಅಂದರೆ ಈಗ ಲೈಫಲ್ಲಿ ನಿಮ್ಮ ಟ್ವೆಂಟಿ ಫೈವ್ ಇಯರ್ಸ್ ಎಕ್ಸ್ಪೀರಿಯನ್ಸಲ್ಲಿ ಒಂದೊಳ್ಳೆಯ ಅನುಭವ ಏನಾದರೂ ಹೇಳೋಕ್ಕೆ ಇಷ್ಟಪಡ್ತೀರಾ?
ಹಾಂ ಹಾಂ
ಆ ಥರ ಏನೋ ನೆನಪಿದ್ದರೆ, ಒಂದು ಫೋಟೋಗ್ರಫಿಗೆ ಸಂಬಂಧಪಟ್ಟಂಗೆ, ವೀಡಿಯೋಗ್ರಫಿಗೆ ಸಂಬಂಧಪಟ್ಟಂಗೆ ಏನಾದರೂ ಒಂದು ಅನುಭವ?
ಹಾಂ, ಅನುಭವ
ಹಾಂ, ಯೋಚನೆ ಮಾಡ್ಬೇಕಂತೀರ?
ಯೋಚನೆ ಮಾಡಬೇಕಾಗ್ತದೆ.
ಸರಿ ಸರಿ, ತೊಂದರೆ ಇಲ್ಲ ತೊಂದರೆ ಇಲ್ಲ. ವೀಕ್ಷಕರು, ಇದು ನೋಡಿ, ಸೊ ಇವ್ರದ್ದು ಸ್ಟುಡಿಯೋ ಸೆಟಪ್. ಇಲ್ಲಿ ನಾ ಇಲ್ಲೇ ನಾವು ಒಂದು ವೀಡಿಯೋನು ಸಹ ಮಾಡಿದ್ದೀವಿ, ಒಂದು ವೀಡಿಯೋನು ಸಹ ಮಾಡಿದ್ದೀವಿ. ಒಂದು ಸಣ್ಣ ಪುಟ್ಟ ಇದು ಇಂಟರ್ವ್ಯೂ ಸ್ಟೈಲಲ್ಲಿ ಬೇಕಾದರೆ ನೀವು ಇದನ್ನು ಯುಟಿಲೈಸ್ ಮಾಡ್ಕೋಬೋದು. ಫೋಟೋಗ್ರಫಿಗೆ ಸಹ ಇಲ್ಲಿ ಅವರು ಇದನ್ನು ಯೂಸ್ ಮಾಡ್ತಾರೆ. ರವೀಣ, ಸೊ ನಿಮ್ಮದು ಕ್ಯಾಮ್ರಾ ಸ್ವಲ್ಪ ಏನೋ ತೋರಿಸ್ಬೋದಾ? ಫ್ರೇಮ್ ವರ್ಕ್ ಇವತ್ತೆಲ್ಲ ಇವೆಂಟ್ ಇದೆ ಅಂತಂದ್ರಲ್ಲ?
ಹೌದು, ಬೇಟೆನಲ್ಲ ಆರ್ ಆರ್ ಕೆ ಎಫಲ್ಲಿ.
ಓಕೆ, ಬಟ್ ಹಾಂ, R K F. Okay okay okay, ಹಾಂ ಹಾಂ ಹಾಂ, ಸರಿ ಸರಿ. ಸೊ ಆರ್ ಕೆ ಎಫಲ್ಲಿ ಸೊ ಕ್ಯಾಮ್ರಾ ಅಂದರೆ ಯಾವ್ಯಾವ ಕ್ಯಾಮ್ರಾ ಎಲ್ಲ ಯೂಸ್ ಮಾಡ್ತೀರಾ ನೀವು?
ನಿಕಾನ್, ಕೆನಾನ್.
ಹಾಂ, ಓಕೆ ಓಕೆ ಹಾಂ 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 ಸಾಕು ಸಾಕು. ಓಕೆ, ಸೊ ಒಟ್ಟಲ್ಲಿ ಟ್ವೆಂಟಿ ಫೈವ್ ಇಯರ್ಸ್ ಎಕ್ಸ್ಪೀರಿಯನ್ಸ್.
ಹೌದು.
ಈ ಇದು ಸ್ಟುಡಿಯೋ ಓಪನ್ ಮಾಡಿ ಏಯ್ಟ್ ಇಯರ್ಸ್.
ಹಾಂ, ಇಲ್ಲಿ ಬಂದು ಏಯ್ಟ್ ಇಯರ್ಸ್ ಆಯಿತು.
ಹಾಂ ಹಾಂ
ಅಲ್ಲಿ ಮೇನ್ ರೋಡಲ್ಲೇ ಇದ್ದು ಒಂದು ಒಂದು ಸೆವೆನ್ ಏಯ್ಟ್ ಇಯರ್ಸ್.
ಓ ಸೆವೆನ್ ಏಯ್ಟ್ ಇಯರ್ಸಾ? ಓಕೆ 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 ಹಾಂ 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 ಹಾಗೆ ಒಂದು ಅಡ್ರೆಸ್ ಹೇಳ್ಬಿಡಿ ಅಣ್ಣ ಇದ್ರದ್ದು.
SOORYA DIGITAL STUDIO centrum ಬಿಲ್ಡಿಂಗಲ್ಲಿ ಬರ್ತದೆ ಇದು.
ಹಾಂ ಓಕೆ
ಸಾಧಾರಣವಾಗಿ ಎಸ್ ಬಿ I state ಬ್ಯಾಂಕದ ಆಪೋಸಿಟ್ ಬರ್ತದೆ ಇದು.
ಹಾಂ ಹಾಂ ಓಕೆ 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 Gonikoppa ಮುಖ್ಯ ರಸ್ತೆ ಮುಖ್ಯ ರಸ್ತೆ.
Gonikoppa ಮೇನ್, ಹಾಂ, ಮುಖ್ಯ ರಸ್ತೆ.
ಹಾಂ.
ಹಾಂ
ಸೊ ವೀಕ್ಷಕರೇ, ಖಂಡಿತವಾಗ್ಲೂ ಒಂದು ಒಳ್ಳೆ ಸರ್ವಿಸ್ ಅಂತೂ ಇಲ್ಲಿ ಖಂಡಿತ ಕೊಡ್ತಾರೆ. ಇದನ್ನು ನಾನು ಅನುಭವಿಸಿ ಹೇಳ್ತಾ ಇದ್ದೀನಿ. ಸುಮಾರು ಐದು ವರ್ಷದ ಒಂದು ಏನು ನಮ್ಮದೊಂದು ಬಾಂಡಿಂಗ್ ಇದೆ ಈ ಸ್ಟುಡಿಯೋ ಜೊತೆ. ಸೊ ಆ ಒಂದು ಖುಷಿಗಾಗಿ ಈ ಒಂದು ವೀಡಿಯೋ ಮಾಡ್ತಿದ್ದೀನಿ. ನಿಮ್ಮೆಲ್ಲ ಶುಭ ಸಂತಸದ ಗಳಿಗೆಗೆ ನೀವು ಖಂಡಿತವಾಗ್ಲೂ ಈ ಸ್ಟುಡಿಯೋನ ಸಂಪರ್ಕಿಸ್ಬೋದು. SOORYA DIGITAL STUDIO Gonikoppa ಮುಖ್ಯ ರಸ್ತೆಯಲ್ಲಿದೆ. ಸೊ ಖಂಡಿತವಾಗಿ ಸಂಪರ್ಕಿಸಿ. ರೀಸನೇಬಲ್ ಪ್ರೈಸಲ್ಲೂ ಮಾಡಿಕೊಡ್ತಾರೆ. ಇಲ್ಲ ರವೀಣ, ಮಾತಾಡಿದ್ರೆ ಖಂಡಿತವಾಗ್ಲೂ ರೀಸನೇಬಲ್ ಪ್ರೈಸಲ್ಲಿ ಮಾಡಿಕೊಡ್ತಾರೆ.
ಹಾಂ
ಸೊ ಇನ್ನೊಂದು ನಾನು ಗಮನಿಸಿದ ವಿಷಯ ಅಂತಂದರೆ, ರವಿಯಣ್ಣನಲ್ಲಿ ಅವರು ಕಮರ್ಷಿಯಲ್ ಮೈಂಡ್ಸೆಟ್ ಇಲ್ಲ, ತುಂಬ ಪ್ರೀತಿಯಿಂದ ಕೆಲಸ ಮಾಡಿಕೊಡ್ತಾರೆ. <laughs> ಸರ್ವಿಸ್ ಬಗ್ಗೆ ತುಂಬ ಪ್ರೀತಿಯಿಂದ ಮಾಡಿಕೊಡ್ತಾರೆ. ಸೊ ಕಮರ್ಷಿಯಲ್ ಮೈಂಡ್ಸೆಟ್ ಇಲ್ಲ ಅವರಿಗೆ. ನಾನು ಅದನ್ನು ನೋಡಿದ್ದೀನಿ, ಅದನ್ನು ಅನುಭವಿಸಿದ್ದೀನಿ ಕೂಡ. ಸೊ ಬೇರೆ ಏನಾದರೂ ಹೇಳ್ಬೇಕಾ ರವೀಣ?
ಇಲ್ಲ, ಪರವಾಗಿಲ್ಲ. Thank you thank you thank you.
<laughs> Thank you ನಾ.
ನೀವು ಇಷ್ಟು ಶ್ರಮ ಪಟ್ಟಿದ್ದಕ್ಕೆ ತುಂಬ ಓಕೆ ಓಕೆ.
ಹಾಂ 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 ಓಕೆ ಓಕೆ ಜನರಿಗೊಂದು ಹಂಗೆ ಒಂದು ಮಾತು ಹೇಳಿ, ನಿಮ್ಮ ಸರ್ವಿಸ್ ಯೂಸ್ ಮಾಡ್ಕೊಳ್ಳೋ ಬಗ್ಗೆ.
ಹಾಂ, ಎಂತಾದರೂ ಫೋಟೋಗ್ರಫಿ ವಿಷಯದಲ್ಲಿ ಏನು ಸರ್ವಿಸ್ ಬೇಕಾದರೂ ಬನ್ನಿ, ನಮ್ಮಲ್ಲಿ ಮಾಡಿಕೊಡ್ತೇವೆ.
ಹಾಂ ಹಾಂ okay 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 photography, videography, ಮದುವೆ ಫಂಕ್ಷನ್ಗೆ ಖಂಡಿತವಾಗ್ಲೂ ಸಂಪರ್ಕಿಸ್ಬೋದಲ್ವಾ ನಿಮ್ಮನ್ನು?
ನೋಡಿ, ಎಲ್ಲ ಎಲ್ಲ. ಹಾಂ, ಹೌದು.
ನಿಮ್ಮ ನಂಬರ್ ಹೇಳ್ಬಿಡಿ ರವೀಣ.
Double nine four five three one double zero nine six.
Double nine four five three one double zero nine six. So ನಾನು ಡಿಸ್ಕ್ರಿಪ್ಷನಲ್ಲೂ ನಿಮ್ಮ ನಂಬರ್ ಹಾಕ್ತೀನಿ ಮತ್ತು ಅಡ್ರೆಸ್ ಹಾಕ್ತೀನಿ, ತೊಂದರೆ ಇಲ್ಲಲ್ಲ?
ಸರಿ, ಓಕೆ ಓಕೆ.
ಓಕೆ.